ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತು ಇನ್ನೊಂದು ಬೋಟ್ ನೆಕ್ ಕಟ್ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು round shape boat neck cut ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ ನಾನು ಇವಾಗ ಅದನ್ನು ಫೋಲ್ಡ್ ಮಾಡಿ ತೊಗೊಂಡಿದ್ದೀನಿ. ಉದ್ದ ಮತ್ತು ಅಗಲ ಎಷ್ಟಿರಬೇಕು ಅಂತ ನೋಡ್ಕೊ ತೊಗೊಂಡಿದ್ದೀನಿ. ಬ್ಲೌಸಲ್ಲಿ ಅಗಲ ಬಂದು ಹನ್ನೊಂದಿದ್ದರೆ ನೀವು ಎರಡು ಇಂಚು ಜಾಸ್ತಿ ತೊಗೊಳ್ಳಿ ಅಥವಾ ಎರಡೂವರೆ ಇಂಚು ಜಾಸ್ತಿ ತೊಗೊಳ್ಳಿ. ಉದ್ದ ಬಂದು ಹದಿನಾರಿದ್ದರೆ ಒಂದು ಇಂಚು ಜಾಸ್ತಿ ತೊಗೊಳ್ಳಿ. ಮಾಮೂಲಿ ಲೈನಿಂಗ್ ಬ್ಲೌಸಲ್ಲಿ ಬೇಕು ಅಂತಂದರೆ ಅರ್ಧ ಇಂಚು ಜಾಸ್ತಿ ತೊಗೋತೀವಿ, ಆಯಿತಾ? ಹದಿನೈದು ಇದ್ದರೆ ಮಿನಿಮಮ್ಮು ಹದಿನೈದುವರೆ ತೊಗೋತೀವಿ. ಆದರೆ ಬೋಟ್ ನೆಕ್ ಏನು ಮಾಡಬೇಕು, ಮೇಲ್ಗಡೆ ಕೂತ್ಕೊಳ್ಳುತ್ತೆ ಅಲ್ವಾ, ಮೇಲ್ಗಡೆ ಕಟಿಂಗ್ ಬರಲ್ಲ. ಆದ್ದರಿಂದ ಏನು ಮಾಡಬೇಕು ಅಂತಂದರೆ ಒಂದು ಇಂಚ್ ಜಾಸ್ತಿ ತೊಗೊಳ್ಳಿ. ಯಾಕಂದರೆ ಅರ್ಧ ಇಂಚ್ ತೊಗೊಂಡ್ರೆ ತುಂಡಾಗ್ಬಿಡುತ್ತೆ ನೋಡು, ಅದರಿಂದ ಒಂದು ಇಂಚ್ ಜಾಸ್ತಿ ತೊಗೊಳ್ಳಿ. ಮತ್ತು ಅಗಲ ಇವಾಗ ಹೇಳಿದ್ನಲ್ಲ ನಾನು, ಅದು ಹನ್ನೊಂದಿದ್ದರೆ ಹದಿಮೂರು ತೊಗೊಳ್ಳಿ, ಇಲ್ಲಾಂದರೆ ಹದಿಮೂರುವರೆ ತೊಗೊಳ್ಳಿ. ಆನಂತರ ವೇಸ್ಟೇಜ್ ಎಷ್ಟಿದೆ ಅನ್ನೋದು ತೊಗೊಳ್ಳಿ. ಮಿನಿಮಮ್ಮು ಬೋಟ್ ನೆಕ್ಗೆ ಯಾವಾಗ್ಲೂ ವೇಸ್ಟೇಜು ನಾಲ್ಕೂವರೆನೇ ಇರಬೇಕು. ನಾಲ್ಕು ಇಲ್ಲಾಂತಂದರೆ ನಾಲ್ಕೂವರೆನೇ ಬರಬೇಕು ವೇಸ್ಟೇಜು, ಅದಕ್ಕಿಂತ ಕಡಿಮೆ ಬರಬಾರ್ದು. ಅದಕ್ಕಿಂತ ಕಡಿಮೆ ಬಂದರೆ ಇಲ್ಲೆಲ್ಲ ಒಂಥರ ಬಿಗಿಯಾಗಿ ಒಂಥರ ಭುಜ ಎಲ್ಲ ಒಂಥರ ತುಂಬ ಬಿಗಿಯಾಗಿ ಇಟ್ಕೊಂಡಂಗೆ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂತಂದರೆ ನೀವೇನು ಮಾಡಬೇಕು, ಯಾವಾಗಲೂ ನಾಲ್ಕು ತೊಗೊಳ್ಳಿ, ಇಲ್ಲಾಂದರೆ ನಾಲ್ಕೂವರೆ ತೊಗೊಳ್ಳಿ. ತುಂಬ ದಪ್ಪ ಆಯಿತು ಅಂದರೆ ಐದು ತೊಗೊಳ್ಳಿ ಅಷ್ಟೇ. ಐದರ ಮೇಲೆ ಜಾಸ್ತಿ ಡೀಪ್ ತೆಗಿಯೋಕೆ ಹೋಗಬೇಡಿ, ಅದು ಚೆನ್ನಾಗಿ ನೀಟಾಗಿ ಸ್ಕ್ವೇರ್ ಥರ ಕೂತ್ಕೊಳ್ಳಲ್ಲ. ಇದು ನಾನು ಮುಂದೆಗಡೆ ಉಕ್ಸಿಡ್ತಾ ಇದ್ದೀನಿ, ಆದ್ದರಿಂದ ಮುಂದೆ ಡೀಪ್ ತೊಗೋತೀನಿ. ಅದರಿಂದ ಇದು ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ ಮುಂದೆ ಡೀಪ್ ತೆಗಿರೋದ್ರಿಂದ. ನಾನು ನೆಕ್ಸ್ಟು ಶೋಲ್ಡರ್ ಬಂದು ಮೂರುವರೆ ತೊಗೊಂಡಿದ್ದೀನಿ. ಮೂರುವರೆ ತೊಗೊಂಡ್ರೆ ಅದು ಮೂರಕ್ಕೆ ನಿಂತ್ಕೊಳ್ಳುತ್ತೆ. ಅರ್ಧ ಇಂಚು ಒಳಗಡೆ ಸ್ಲೀವ್ ಹತ್ರ ಸೇರಿಸ್ತೀನಿ, ಇನ್ನು ಅರ್ಧ ಇಂಚು ಪೈಪಿಂಗ್ ಮಾಡಬೇಕಾದ್ರೆ ಸೇರಿಸ್ಕೊತೀನಲ್ಲ, ಅದರಿಂದ ನಾನು ಬಂದ್ಬಿಟ್ಟು ಮೂರುವರೆ ಮೂರುವರೆ ತೊಗೊಂಡಿದ್ದೀನಿ ಶೋಲ್ಡರು. ಮತ್ತು ಮುಂದೆಗಡೆ ಡೀಪ್ ಬಂದು ಅವ್ರದ್ದು ಏಳು ಇಂಚಿದೆ, ನಾನು ಕೂಡ ಏಳು ಇಂಚು ಇಟ್ಕೋತೀನಿ. ಡೀಪ್ ಎಷ್ಟಿರುತ್ತೆ ಅಷ್ಟೇ ಇಟ್ಕೋಬೇಕು, ಜಾಸ್ತಿ ಇಡೋಕೆ ಹೋಗ್ಬೇಡಿ. ಜಾಸ್ತಿ ಇಟ್ಟರೆ ತುಂಬ ಕೆಳಗಡೆ ಬಂದ್ಬಿಡುತ್ತೆ. ಅದರಿಂದ ಡೀಪ್ ಎಷ್ಟಿದೆ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ, ಡೀಪ್ ಅಷ್ಟೇ ಇಟ್ಕೊಳ್ಳಿ. ಆನಂತರ ಬಂದ್ಬಿಟ್ಟು ನಾನು ಮುಂದೆ ಡೀಪ್ ತೊಗೋಬೇಕಾದ್ರೇ ಇದು ತೊಗೋತೀನಿ. ಇನ್ನು ಕಂಕ್ಳ ಹತ್ರ ಶೋಲ್ಡರು ಅಂದರೆ ಕಂಕ್ಳು ಸ್ಲೀವ್ ಇದೆಯಲ್ಲ, ಕಂಕ್ಳು ಎಷ್ಟಿದೆ ಅನ್ನೋದನ್ನ ನಾನು ತೊಗೋತೀನಿ ಆವಾಗಲೇ. ಯಾಕಂದರೆ ಮತ್ತೆ ಮತ್ತೆ ತೊಗೋಬಾರ್ದು ಅಂದ್ಬಿಟ್ಟು ಮುಂದೆ ಡೀಪ್ ತೊಗೋಬೇಕಾದ್ರೇ ಎರಡು ತೊಗೊಳ್ಳಿ, ಎರಡು ಈಸಿ ಆಗುತ್ತೆ, ಏನೂ ಆಗೋಲ್ಲ. ಇದನ್ನು ನೀವು ನೀಟಾಗಿ ಬಂದು ಸ್ಕೇಲಲ್ಲಿ ಗೆರೆ ಹಾಕೊಳ್ಳಿ. ನನಗೆ ಪ್ರಾಕ್ಟೀಸ್ ಆಗಿರೋದ್ರಿಂದ ನಾನು ಆ ಥರ ಇದನ್ನೇ ಟೇಪ್ನೇ ಇಟ್ಕೊಂಡು ನಾನು ಗೆರೆ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಆಗಲೇ ಕಂಕ್ಳ ಹತ್ರ ಬಂದು ಅದು ನಾ ಐದೂವರೆ ಐದಿದೆ ಅವ್ರದ್ದು, ಅದಕ್ಕೋಸ್ಕರ ನಾನು ಐದೂವರೆ ತೊಗೋತೀನಿ. ಯಾಕಂದರೆ ಅರ್ಧ ಇಂಚು ಮೇಲ್ಗಡೆ ಟಿಕ್ ಹಾಕೊಳ್ಳೋದ್ರಿಂದ ಐದೂವರೆ ತೊಗೊಳ್ಳಿ. ನೋಡಿ ಐದು ಇಂಚಿದೆ, ನಾನು ಐದೂವರೆ ತೊಗೊಂಡಿದ್ದೀನಿ. ಯಾಕಂದರೆ ಅರ್ಧ ಇಂಚು ಮೇಲ್ಗಡೆ ಹಾಕೋತೀನಿ. ಅದರಿಂದ ಮಿನಿಮಮ್ ಎಲ್ಲರಿಗೂ ನೀವು ಐದೂವರೆನೇ ತೊಗೊಳ್ಳಿ. ಐದೂವರೆ ತೊಗೊಂಡು ಮೇಲ್ಗಡೆ ಅರ್ಧ ಇಂಚು ಟಿಕ್ ಹಾಕ ಕಟ್ ಮಾಡಿ. ಜಾಸ್ತಿ ಮುಂದೆ ಆದಂಗೆ ಕಟ್ ಮಾಡೋಕೆ ಹೋಗ್ಬೇಡಿ. ಮೇಲಕ್ಕೆ ಆದಂಗೆ ಕಟ್ ಮಾಡ್ತು ಅಂತಂದರೆ ನಿಮಗೆ ಚೆನ್ನಾಗಿ ಬರಲ್ಲ ಅದು. ಈ ಕಂಕ್ಳ ಹತ್ರ ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ಅದು ಬೊಡ್ಡು ಅನ್ಕೊಂಡಂಗಾಗುತ್ತೆ. ಬೊಡ್ಡು ಅನ್ಕೋಬಾರ್ದು ಅಂತಂದರೆ ನೀವು ಏನು ಮಾಡಬೇಕು, ಕರೆಕ್ಟಾಗಿ ಬಂದು ನೀವು ಅದನ್ನು ಐದುವರೆ ತೊಗೊಂಡು ಸ್ವಲ್ಪ ಮೇಲಕ್ಕಾದಂಗೆ ಕಟ್ ಮಾಡಬೇಡಿ, ಹಿಂದಕ್ಕಾದಂಗೆ ಕಟ್ ಮಾಡಿ. ನಾನು ಅಲ್ಲಿ ಅರ್ಧ ಇಂಚಿಗೆ ಟಿಕ್ ಹಾಕಿದ್ದೀನಿ, ಅರ್ಧ ಇಂಚು ಕಟ್ ಮಾಡ್ಕೊಳ್ಳೋದು, ನಾನು ಕಾಲು ಇಂಚ್ ಮಾತ್ರ ಕಟ್ ಮಾಡ್ಕೋತೀನಿ. ಹಂಗಾದ್ರೆ ಮಾತ್ರ ಅದು ಸ್ವಲ್ಪ ಹಿಂದಕ್ಕಾದಂಗೆ ಆಗುತ್ತಲ್ವ, ಅದರಿಂದ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ.
ಇವಾಗ ಅದನ್ನು ನಾನು ನೀಟಾಗಿ ಎಳ್ದಿಟ್ಕೊಂಡು ಸ್ವಲ್ಪ ಸ್ಮೂತ್ ಇದೆ ಬಟ್ಟೆ, ಅದು ಲೈನಿಂಗ್ ಬಟ್ಟೆ ಎಲ್ಲ ಅವರೇ ಕೊಟ್ಟಿದ್ದರು. ಇದೇ ಬ್ಲೌಸ್ ಪೀಸ್ ಹಾಕಿ ತೋಳ್ಗೆನ ಲೈನಿಂಗ್ ಬೇಡ, ಇದೇ ಬ್ಲೌಸ್ ಪೀಸ್ ಕಟ್ ಮಾಡಿ ಅಂದ್ಬಿಟ್ಟು ಅವ್ರಿಗೆ ಸೋಗ್ಲು ಕೊಟ್ಟಿರ್ತಾರಲ್ಲ ಆ ಥರ ಮನೇಲಿದ್ದಂಥ ಬ್ಲೌಸ್ ಪೀಸ್ ಕೊಟ್ಟಿದ್ದರು. ಅದು ತುಂಬ ಸ್ಮೂತ್ ಇರೋದ್ರಿಂದ ಜಾರ್ಕೋತಾ ಇತ್ತು. ಆದರೂ ಹೇಗೋ ಮಾಡಿ ಮೇಂಟೈನ್ ಮಾಡಿ ಕಟ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಫಸ್ಟು ನಾನು ಯಾವಾಗಲೂ ಸ್ಲೀವ್ ಕಟ್ ಮಾಡ್ಕೋತೀನಿ. ಆನಂತರ ಬಂದ್ಬಿಟ್ಟು ನಾನು ನಾಲ್ಕು ಪಟ್ಟಿನೂ ಸೇರಿಸಿ ಕಟ್ ಮಾಡ್ಕೊಳ್ಳಲ್ಲ, ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಎರಡು ಮಾತ್ರ ತೊಗೊಂಡು ಕಟ್ ಮಾಡ್ಕೊಳ್ಳಿ, ನಾಲ್ಕು ಸೇರಿಸಿ ಕಟ್ ಮಾಡಿಕೊಂಡ್ರೆ ಅದು ನಿಮಗೆ ನೀಟಾಗಿ ಬರಲ್ಲ. ನೀವೇ ನೋಡ್ತಾ ಇರೋದು ಬಟ್ಟೆ ಜರುಗ್ತಾ ಇದೆ, ಆದರೂ ಕೂಡ ನಾನು ಎಲ್ಲ ನೋಡ್ಕೊಂಡು ಇಟ್ಕೊಂಡು ನೀಟಾಗಿ ಬರಲಿ ಅಂತ ನಾನು ಎರಡು ಸೈಡಿಂದನೂ ಕಟ್ ಮಾಡ್ಕೊತಾ ಇದ್ದೀನಿ. ಕಾಟನ್ ಲೈನಿಂಗ್ ತೊಗೊಂಡಿದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ, ಅದು ಏನೂ ಜರ್ಕಲ್ಲ, ನೀಟಾಗಿ ಕೂತಿರುತ್ತೆ, ತುಂಬ ನೀಟಾಗಿ ಕಟ್ಟು ಮಾಡ್ಕೋಬೋದು. ಬಟ್ ಇದು ಕಾಟನೆಲ್ಲ ಸ್ವಲ್ಪ ಪಾಲಿಸ್ಟರು ಎಲ್ಲ ಸಿಂಥೆಟಿಕ್ ತುಂಬ ಸ್ಮೂತ್ ಇತ್ತು ಇವ್ರು ಕೊಟ್ಟಿರೋಂಥ ಲೈನಿಂಗ್ ಬ್ಲೌಸ್ ಪೀಸು. ಅದಕ್ಕೋಸ್ಕರ ನಾನು ಈ ಕಡೆಯಿಂದ ಮುಂದೆ ಡೀಪ್ ಕಡೆಯಿಂದ ಫ್ರಂಟ್ ಕಡೆಯಿಂದ ಕೂಡ ಎರಡು ಕಡೆಯಿಂದ ಸೇರಿ ನೀಟಾಗಿ ಬರಲಿ ಅಂತ ಕಟ್ ಮಾಡಿಕೊಂಡೆ. ಅದು ತುಂಬ ಚೆನ್ನಾಗಿ ಬಂತು. ಅಂದರೆ ಸ್ವಲ್ಪ ಟ್ರೈನಿಂಗ್ ತೊಗೋ ಇವಾಗ ಕಲಿತಾ ಇರೋರು ಏನು ಮಾಡಿ, ಬ್ಲೌಸ್ ಪೀಸ್ನ ಯಾವಾಗಲೂ ಲೈನಿಂಗ್ನ ಕಾಟನೇ ತೊಗೊಳ್ಳಿ, ಪಾಲಿಸ್ಟರ್ ತೊಗೊಳಕ್ಕೆ ಹೋಗ್ಬೇಡಿ. ಪಾಲಿಸ್ಟರ್ ತೊಗೊಂಡ್ರೆ ನಿಮಗೆ ತುಂಬ ಹಿಂಸೆ ಆಗುತ್ತೆ, ಪಾಲಿಸ್ಟರ್ ತೊಗೋಬೇಡಿ. ಯಾವಾಗಲೂ ನೀವು ಕಾಟನ್ ಲೈನಿಂಗ್ನೇ ಯೂಸ್ ಮಾಡಿ. ಕಾಟನ್ ಲೈನಿಂಗ್ ಪಾಲಿಸ್ಟರ್ ಬ್ಲೌಸ್ಗೂ ಕೂಡ ಕಾಟನ್ ಲೈನಿಂಗ್ ಯೂಸ್ ಮಾಡಿ, ಹಾಗಾದರೆ ನಿಮಗೆ ನೀಟಾಗಿ ಬರುತ್ತೆ. ನಾನು ಮತ್ತೆ ಬಾಕ್ಸ್ ಪಟ್ಟಿಗಳೆಲ್ಲ ಕಟ್ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡೆ. ಎಲ್ಲನೂ ಮುಂದೆಗಡೆ ಶೇಪ್ದು ಇದೆಲ್ಲ ಕಟ್ ಮಾಡಿಕೊಂಡು ಮತ್ತೆ ವೇಸ್ಟೇಜಲ್ಲಿ ಇನ್ನೆರಡು ಬಾಕ್ಸ್ ಪಟ್ಟಿ ಕಟ್ ಮಾಡ್ಕೊಂಡು ಇಟ್ಕೊಂಡೆ. ಮತ್ತು ಹಿಂದೆ ಡೀಪೇ ಇಂಪಾರ್ಟೆಂಟ್ ಕಣ್ರಿ, ಮುಂದೆ ತೆಕ್ಕೋಬೋದು, ಮುಂದೆ ನೀವು ಕಟ್ ಮಾಡ್ಬೋದು. ಹಿಂದೆ ಡೀಪ್ ಯಾವ ಥರ ತೊಗೋಬೇಕು ಅನ್ನೋದೇ ಇಂಪಾರ್ಟೆಂಟು. ಯಾಕಂದರೆ ಮಾಮೂಲಿ ಬೋಟ್ ನೆಕ್ ಅಂದರೆ ಹೊಲ್ದು ಬಿಡ್ಬೋದು, ಆದರೆ ಇವ್ರದ್ದು ಮೇಲ್ಗಡೆ ಸಪ್ರೇಟ್ ಬಂದು ಕೆಳಗಡೆ ಸ್ವಲ್ಪ ಎರಡು ಇಂಚು ಜಾಗ ಬಿಟ್ಟು ಮತ್ತೆ ಕೆಳಗಡೆ ಮ ಬೆನ್ನ ಹತ್ರ ಬೋಟ್ ಥರ ಇಡಬೇಕು. ಆದ್ದರಿಂದ ಇವ್ರದ್ದು ಡೀಪ್ ಬಂದು ಹನ್ನೊಂದುವರೆ ಇದೆ. ನಾನು ಬ್ಲೌಸಲ್ಲಿ ಅಳತೆ ಮಾಡಿ ತೋರಿಸ್ತಿದ್ದೆ ನೋಡಿ. ನಾನು ಪದೇ ಪದೇ ನಾನು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಯಾವಾಗಲೂ ಬ್ಲೌಸ್ನ ನಾವು ಅಳತೆ ತೊಗೋಬೇಕು ಅಂತಂದರೆ ಬ್ಲೌಸ್ನ ಎಳ್ದು ಹಿಡ್ಕೊ ತೊಗೋಬೇಕಾಗುತ್ತೆ. ಅವ್ರದ್ದು ಸ್ವಲ್ಪ ಸಿಕ್ಕಿತ್ತು, ಕೊಟ್ಟಿರೋಂಥ ಬ್ಲೌಸು ಕೂಡ ಸಿಕ್ಕಿತ್ತು. ಯಾವಾಗಲೂ ಬ್ಲೌಸ್ ಅಳತೆ ತೊಗೋಬೇಕು ಅಂದರೆ ಎಳ್ದು ಹಿಡ್ಕೊಂಡು ತೊಗೋಬೇಕು. ಎಳ್ದು ಹಿಡ್ಕೊಂಡು ತೊಗೋತು ಅಂತಂದರೆ ನಿಮಗೆ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಅವ್ರು ಕೊಟ್ರಂಗೆ ಹಂಗೆ ಇಟ್ಕೊ ತೊಗೊಬಿಡ್ತು ಅಂದರೆ ಅದು ಬರೀ ಹದಿನೈದು ಇಂಚು ಬರೋಕ್ಕಿಲ್ಲ. ಅದು ಹದಿನೈದು ಇಂಚು ಬಂದರೆ ಹದಿನೈದು ಸೆಂಟಿಮೀಟ್ರ್ ಬಂತಂದರೆ ಅದು ತುಂಬ ತುಂಡ ಕೂಡ ಆಗೋಗುತ್ತೆ. ಅವ್ರು ಹದಿನಾರು ಕೊಟ್ಟಿದ್ರೆ ಸ್ವಲ್ಪ ಬ್ಲೌಸ್ ಪೀಸ್ ನಾವು ಎಳ್ದಿಟ್ಕೊಂಡ್ರೆ ಮಾತ್ರ ಅವ್ರು ಎಷ್ಟಿದೆ ಅನ್ನೋದು ಅರ್ಥ ಆಗೋದು, ಇಲ್ಲಾಂದರೆ ಗೊತ್ತಾಗಲ್ಲ. ನೋಡಿ ಅವ್ರದ್ದು ಬಂದು ಹದಿನಾರು ಇಂಚಿದೆ ಬ್ಲೌಸ್ ಪೀಸು ಬ್ಲೌಸು. ನಾನು ಬಂದು ಹದಿನೇಳು ತೊಗೊಂಡಿದ್ದೀನಿ. ಆಗಲೇ ಹೇಳ್ದಂಗೆ ನಾನು ಒಂದು ಇಂಚ್ ಜಾಸ್ತಿ ತೊಗೋತೀನಿ. ಏನಕ್ಕೋಸ್ಕರ ಅಂದರೆ ಅದು ಬೋಟ್ ನೆಕ್ಕು ಮೇಲ್ಗಡೆ ಶೇಪ್ ಬರುತ್ತಲ್ವ, ಅದು ಕೂರುತ್ತಲ್ವ, ಅದು ಎತ್ಕೋಬಾರ್ದು, ಹಿಂದೆ ನಡು ಚಿಕ್ಕದಾಗಿ ಕಾಣಬಾರ್ದು, ಅವ್ರಿಗೆ ಉದ್ದಾಗಿರಬೇಕು, ಹಂಗಾದ್ರೆ ಮಾತ್ರ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡು ನಾನು ಹನ್ನೊಂದಿತ್ತು, ಅದಕ್ಕೆ ನಾನು ಒಂದು ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡು ಟಿಕ್ ಹಾಕ್ಕೊಂಡಿದ್ದೀನಿ. ಮತ್ತು ಕೆಳಗಡೆ ಕೂಡ ನೋಡ್ಕೊಳ್ಳಿ, ಒಂದು ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ ಅನ್ನೋದ್ರಿಂದ ಒಂದು ಇಂಚ್ ಜಾಸ್ತಿ ಬರಲೇಬೇಕು. ಕೆಳಗಡೆ ಜಾಸ್ತಿ ಎರಡು ಇಂಚು ಮೂರು ಇಂಚು ಬರೋಕ್ಕೆ ಹೋಗ್ಬಾರ್ದು. ಕರೆಕ್ಟಾಗಿ ಕೆಳಗಡೆ ಒಂದು ಇಂಚೇ ಬರಬೇಕು. ಅವ್ರದ್ದು ನಾಲ್ಕಿರುತ್ತೆ ಪಟ್ಟಿ, ಬೆನ್ನು ಪಟ್ಟಿ ನಾಲ್ಕಿರುತ್ತೆ, ನಾಲ್ಕಿದ್ರೆ ಐದು ಬರಬೇಕು, ಆಯಿತಾ? ಇಲ್ಲಾಂದರೆ ನಾಲ್ಕು ಮುಕ್ಕಾಲಿರಬೇಕು, ನಾ ಐದರ ಮೇಲೆ ಬರಬಾರ್ದು. ಯಾಕಂದರೆ ನಾನು ಒಂದು ಇಂಚ್ ಮಾತ್ರ ಜಾಸ್ತಿ ತೊಗೊಂಡಿರೋದು, ಅದನ್ನು ನೀವು ನೋಡ್ಕೋಬೋದು. ಮತ್ತು ನಾನು ಇವಾಗ ಮೂರುವರೆ ಇಂಚ್ಗೆ ಹಾಕೋತಾ ಇದ್ದೀನಿ. ಅದು ರೌಂಡ್ ಬರಬೇಕಲ್ಲ ಮೇಲ್ಗಡೆ, ಅದು ಮೂರುವರೆ ಇಂಚ್ಗೆ ಹಾಕ್ಕೊಂಡಿದ್ದೀನಿ. ಅದು ಎರಡು ಇಟ್ಕೊಂಡಿದ್ದೀನಿ. ಮಧ್ಯ ಪಟ್ಟಿ ಬರುತ್ತೆ, ಆಯಿತಾ? ಮಧ್ಯೆ ಕೆಲವರು ಬೋಟ್ ನೆಕ್ಕಲ್ಲಿ ಮಧ್ಯೆ ಪಟ್ಟಿ ಓಪನ್ ಇರುತ್ತೆ, ಆದರೆ ಇದರಲ್ಲಿ ಮಧ್ಯೆ ಪಟ್ಟಿ ಬರುತ್ತೆ. ಯಾಕಂದರೆ ಮಧ್ಯೆ ಬಟನ್ಸ್ ಇಡ್ಸ್ಕೋತಾರೆ, ಓಪನಾಗಿ ಇಲ್ಲಿ ಬಟನ್ ಇಟ್ಕೋತಾರೆ, ಇಲ್ಲಿ ಬಟನ್ ಗಿಟನ್ ಏನೂ ಇಲ್ಲ, ಮಧ್ಯೆ ಆ ಥರ ಪಟ್ಟಿ ಬರುತ್ತೆ. ಬಂದು ಮೇಲ್ಗಡೆ ಬಂದು ಸರ್ಕಲ್ ಹಾಕ್ಕೊಂಡು ಆನಂತರ ಬಂದು ಬಟನ್ ಅವರು ರೌಂಡ್ ಶೇಪ್ ಹೇಳಿರ್ತಾರೆ, ಅಗಲ ರೌಂಡ್ ಶೇಪು. ಅದಕ್ಕೋಸ್ಕರ ನಾನು ಅದು ಎರಡು ಇಂಚ್ ಬಿಟ್ಟು ಗ್ಯಾಪ್ನ ಅಗಲ ರೌಂಡ್ ಶೇಪ್ ಥರ ಹಾಕ್ಕೊಂಡೆ, ತುಂಬ ನೀಟಾಗಿ ಹಾಕ್ಕೊಂಡೆ. ಅದು ನೀವು ಒಂದು ಸಲ ಟ್ರೈನಿಂಗ್, ನೀವು ಪೇ ಫಸ್ಟ್ ಟೈಮ್ ಕಲಿಯೋರಾದರೆ ನ್ಯೂಸ್ ಪೇಪರಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಆಯಿತಾ? ಫಸ್ಟ್ ಟೈಮ್ ಕಲಿತಾ ಇದ್ದರೆ ನ್ಯೂಸ್ ಪೇಪರಲ್ಲಿ ಕಟ್ ಮಾಡ್ಕೊಳ್ಳಿ ನೀಟಾಗಿ. ನ್ಯೂಸ್ ಪೇಪರಲ್ಲಿ ಕಟ್ ಮಾಡಿಕೊಂಡು ಆನಂತರ ಬ್ಲೌಸ್ ಪೀಸ್ ಮೇಲೆ ಅದನ್ನು ಕರೆಕ್ಟಾಗಿ ನ್ಯೂಸ್ ಪೇಪರ್ನ ಅದೇ ಶೇಪ್ ಇಟ್ಟು ಆನಂತರ ಟಿಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಹಂಗಾರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಕ್ಯಾಟ್ಲಾಗ್ ಯೂಸ್ ಇದು ಮಾಡೋ ಕ್ಯಾನ್ವಾಸ್ ಯೂಸ್ ಮಾಡೋರು ಮಾಡ್ಬೋದು. ನಾನು ಯೂಸ್ ಮಾಡಲ್ಲ, ಪೇಪರಲ್ಲಿ ಕಟ್ ಮಾಡಿಕೊಂಡು ಆ ಶೇಪ್ನ ಅದನ್ನು ಬ್ಲೌಸ್ ಮೇಲೆ ಇಟ್ಬಿಟ್ಟು ನಾನು ಕಟ್ ಮಾಡ್ತೀನಿ. ಟಿಕ್ ಹಾಕ್ಕೊಂಡು ಅಂದರೆ ಕಟ್ ಮಾಡ್ಬೋದು. ನನಗೆ ಬ್ಲೌಸು ಸ್ವಲ್ಪ ಜಾರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಟ್ಟಿಂಗ್ ಸ್ವಲ್ಪ ನಿಧಾನ ಆಗಿದೆ. ನೋಡಿ, ನಾನು ಕಟ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅದೇ ಥರ ಕಟ್ ಮಾಡ್ಕೊಳ್ಳಿ ನೀವು. ಬ್ಲೌಸ್ ಪೀಸ್ ಯಾವಾಗಲೂ ಅದಕ್ಕೆ ಹೇಳ್ತೀನಿ ನಾನು, ಕಾಟನ್ ತೊಗೊಳ್ಳಿ, ಇದು ಸ್ವಲ್ಪ ತುಂಬ ಸ್ಮೂತ್ ಇರೋದ್ರಿಂದ ಜಾರಿತಾ ಇದೆ. ಮತ್ತು ಹೊಲಿಬೇಕಂದ್ರೂ ಕೂಡ ತುಂಬ ಹಿಂಸೆ ಆಯಿತು ಇದನ್ನು ಸ್ಟಿಚ್ ಮಾಡಬೇಕಾದ್ರೆ. ಅದ್ರ ಫೋಟೋ ಕೂಡ ನಾನು ಹಾಕ್ತೀನಿ, ಸ್ಟಿಚಿಂಗ್ ಫೋಟೋನ ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಫಸ್ಟು ನಾನು ಕಟ್ಟಿಂಗ್, ಅದಕ್ಕೆ ಕಟ್ಟಿಂಗ್ ವೀಡಿಯೋ ತೋರಿಸ್ತಾ ಇದ್ದೀನಿ. ಈ ಕಟ್ಟಿಂಗ್ ವೀಡಿಯೋ ಮುಗಿದ ತಕ್ಷಣ ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ಆ ವಿಡಿಯೋದಲ್ಲಿ ಬಂದು ನಿಮಗೆ ಸ್ಟಿಚಿಂಗ್ ಯಾವ ಥರ ಆಗುತ್ತೆ ಅನ್ನೋದು ತೋರಿಸ್ತೀನಿ. ಇದು ವೆಲ್ವೆಟ್ ಬ್ಲೌಸ್ ಆಗಿರೋದ್ರಿಂದ ತುಂಬ ನಿಧಾನ ಆಗುತ್ತೆ ಸ್ಟಿಚಿಂಗ್ ಮಾಡೋದು. ಆದರೂ ಕೂಡ ವಿಡಿಯೋ ನೋಡಿ ನಿಮಗೆ ನೀವು ಕಲ್ತ್ಕೋಬೇಕು ಅಂತಂದರೆ ಸ್ಟಿಚಿಂಗ್ ಮಾಡೋದನ್ನ, ಬೋಟ್ ನೆಕ್ ಸ್ಟಿಚಿಂಗ್ ಡಿಸ್ ಇದನ್ನು ಕಲಿಬೇಕು ಅಂತಂದರೆ ನೀವು ವಿಡಿಯೋ ಪೂರ್ತಿ ನೋಡಲೇಬೇಕಾಗುತ್ತೆ, ಸ್ಕಿಪ್ ಮಾಡೋಂಗಿಲ್ಲ. ವಿಡಿಯೋ ಪೂರ್ತಿ ನೋಡಿಕೊಂಡು ನೀವು ಯಾವ ಥರ ಸ್ಟಿಚ್ ಮಾಡೋದು ಅನ್ನೋದನ್ನ ಕಲ್ತ್ಕೊಳ್ಳಿ. ಸ್ಕಿಪ್ ಮಾಡ್ತಾ ಮಾಡ್ತಾ ಹೋದರೆ ನಿಮಗೆ ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ನಿಮಗೆ ಕರೆಕ್ಟಾಗಿ ಗೊತ್ತಾಗಲ್ಲ. ಅದರಿಂದ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ನಾನು ಕೇಳ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಾನು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಿಮಗೆ ಯಾವುದ್ರ ಬಗ್ಗೆ ವೀಡಿಯೋಗಳು ಬೇಕು, ಯಾವುದಾದ್ರೂ ಯಾವುದ್ರ ಬಗ್ಗೆ ವೀಡಿಯೋ ಬೇಕು ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ನೋಡಿ, ಈ ಥರ ಬ್ಲೌಸ್ ಪೀಸ್ ಇದೆ. ಈ ಥರ ಬ್ಲೌಸ್ ಮೇಲೆ ನಾನು ಲೈನಿಂಗ್ ಕಟ್ ಮಾಡಿಕೊಂಡು ಈ ಥರ ಬ್ಲೌಸ್ ಫುಲ್ಲು ಅಗಲ ಹಾಕ್ಬಿಟ್ಟು ಫ್ಯಾಬ್ರಿಕ್ನ ಹಾಕ್ಬಿಟ್ಟು ಕೆಳಗಡೆ ಅದ್ರ ಮೇಲೆ ಕಟ್ಟಿಂಗ್ ಮಾಡಿರ್ತೀನಲ್ಲ ಇದ್ರ ಪೀಸ್ಗಳು, ಲೈನಿಂಗ್ ಪೀಸ್ಗಳು, ಅದನ್ನು ಹಾಕಿ ನಾನು ಕಟ್ ಮಾಡ್ಕೊತೀನಿ. ಆನಂತರ ನಾನು ನೆಕ್ಸ್ಟು ಇನ್ನೊಂದು ವೀಡಿಯೋದಲ್ಲಿ ಸ್ಟಿಚಿಂಗ್ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸ್ಕೊಡಿ ಅಂತ ಕೇಳ್ತೇನೆ. ಹಾಗೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.